ಗಮನಿಸಿದಾಗ ಒಂದಷ್ಟು ಪ್ರಶ್ನೆಗಳು ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಾ ಹೋಗುತ್ತೆ. ಪ್ರಮುಖವಾಗಿ ಸಚಿನ್ ಅವರು ಬರೆದ ಡೆತ್ ನೋಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಐದು ಪರ್ಸೆಂಟ್ ಕಮಿಷನ್ ಅನ್ನ ಬೇಡಿಕೆ ಇಟ್ರು ರಾಜು ಕಪನೂರ್ ಅವರು ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು ಅಂತ ಹೇಳಿ. ಹೀಗಾಗಿ ಇಷ್ಟು ಮಟ್ಟದ ಕಮಿಷನ್ ಅನ್ನ ಆಗ್ರಹ ವ್ಯಕ್ತಪಡಿಸಿದ್ರು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು. ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತೇ ಇರಲಿಲ್ವಾ? ಇದನ್ನು ಒಳಗೊಂಡಂತೆ ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಿರುವ ಪ್ರಮುಖ ಪ್ರಶ್ನೆಗಳನ್ನ ನಾವು ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ರಾಜು ಕಪನೂರು ಕಿಕ್ ಬ್ಯಾಕ್ ವಿಚಾರ ಪ್ರಿಯಾಂಕ್ ಖರ್ಗೆ ಅವರಿಗೆ ಗೊತ್ತಿರ್ಲಿಲ್ವಾ? ಒಬ್ಬ ಇಲಾಖೆಯ ಸಚಿವರ ಗಮನಕ್ಕೆ ಬಾರ್ದೇನೆ ಆ ಇಲಾಖೆಗೆ ಸಂಬಂಧಪಟ್ಟದ್ದೇ ಅಲ್ಲದವರು, ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಆಪ್ತರು ಅಂತ ಅನ್ನಿಸ್ಕೊಂಡವರು ಕಮಿಷನ್ ಅನ್ನ ಕೇಳ್ತಿದ್ದಾರೆ ಅಂತಂದ್ರೆ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತಿರ್ಲಿಲ್ವಾ ಅನ್ನೋದು. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಅಂತ ಕನಸ್ ಕರೆಸ್ಕೊಳ್ತಾ ಇರುವ ರಾಜು ಕಪನೂರು ಅವರು ಈ ರೀತಿಯಾಗಿ ಕಿಕ್ ಬ್ಯಾಕ್ಗೆ ಡಿಮ್ಯಾಂಡ್ ಮಾಡ್ತಿರೋ ಸಂದರ್ಭದಲ್ಲಿ ಆ ಒಂದು ಹಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಪಾಲೆಷ್ಟು? ಬಿಜೆಪಿ ನೇರವಾಗಿ ಪ್ರಶ್ನೆ ಕೇಳ್ತಾ ಇದೆ. ಆಪ್ತರ ಮೂಲಕ ಹಣ ವಸೂಲಿ ಮಾಡ್ಕೊಳ್ಳೋದನ್ನ ದಂಧೆಯಾಗಿ ಮಾಡ್ಕೊಂಡಿದ್ದಾರೆ ಸರ್ಕಾರದ ಸಚಿವರುಗಳು ಅಂತ ಹೇಳಿ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿಜಕ್ಕೂ ಕೂಡ ಸಚಿನ್ ಅಂತ ಗುತ್ತಿಗೆದಾರರಿಂದ ಹಣ ಸಂದಾಯವಾಗ್ತಾ ಇತ್ತಾ? ಎಷ್ಟು ಪ್ರಮಾಣದಲ್ಲಿ ಹಣ ಸಂದಾಯ ಆಗ್ತಾ ಇತ್ತು ಅನ್ನೋದು ಎರಡನೇ ಪ್ರಮುಖ ಪ್ರಶ್ನೆ. ಇದರ ಜೊತೆ ಜೊತೆಗೆ ಆಗಸ್ಟ್ನಲ್ಲೇ ಆಗಸ್ಟ್ನಲ್ಲಿ ಗುತ್ತಿಗೆದಾರ ಸಚಿನ್ ನಿಮ್ಮ ಬಳಿ ಬಂದಿರಲಿಲ್ಲವೇ? ಸಚಿನ್ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ನಾಲ್ಕೈದು ಬಾರಿ ಬೆಂಗಳೂರಿಗೆ ಹೋಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದೆ ಅಂತ ಹೇಳಿ ಬರೆದಿದ್ದಾರೆ. ಹಾಗಾದ್ರೆ ಸುಳ್ಳು ಹೇಳ್ತಿರೋದು ಸಚಿನ್ ಅವರ? ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಆಗಿದ್ರು ಅನ್ನೋ ವಿಚಾರ ಸುಳ್ಳ? ಅಥವಾ ನನಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ನೇರವಾದ ಸಂಬಂಧ ಇಲ್ಲ, ತನಿಖೆ ಆಗ್ಲಿ, ತನಿಖೆ ಮೂಲಕ ಎಲ್ಲ ಸತ್ಯ ಬಹಿರಂಗ ಆಗ್ಲಿ ಅಂತ ಹೇಳ್ತಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸುಳ್ಳನ್ನ ಹೇಳ್ತಿದ್ದಾರಾ? ಈ ಪ್ರಶ್ನೆ ಇದ್ದೇ ಇದೆ. ವಿರೋಧ ಪಕ್ಷ ಬಿಜೆಪಿ ಕೂಡ ಇದೇ ಪ್ರಶ್ನೆಯನ್ನ ಕೇಳ್ತಾ ಇದೆ. ಇನ್ನು ಆಗಸ್ಟ್ನಲ್ಲಿ ಗುತ್ತಿಗೆದಾರ ಸಚಿನ್ ನಿಮ್ಮ ಬಳಿ ಬಂದಿರಲಿಲ್ವೇ ಅನ್ನೋ ಪ್ರಶ್ನೆಯನ್ನ ನೇರವಾಗಿ ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಕೇಳ್ತಾ ಇದೆ ಸಚಿವರ ಮುಂದೆ. ಮುಂದಿನ ಅಂಶವನ್ನ ಗಮನಿಸ್ತಾ ಹೋಗೋಣ. ಸಚಿವರ ಗಮನಕ್ಕೆ ಬಾರದೆ ಟೆಂಡರ್ಗಳು ಫಿಕ್ಸ್ ಆಗ್ತಾ ಇದೆಯಾ? ಗುತ್ತಿಗೆದಾರ ಸಚಿನ್ ಅವರಿಗೆ ಟೆಂಡರ್ ನೀಡಿರೋ ವಿಚಾರ ಆಗಿರಬಹುದು, ಅದರಲ್ಲಿ ಐದು ಪರ್ಸೆಂಟ್ ಅಷ್ಟು ಕಮಿಷನ್ ಅನ್ನ ಕೇಳಿರೋ ವಿಚಾರ ಆಗಿರಬಹುದು, ಇದ್ಯಾವುದೂ ಕೂಡ ಸಚಿವರ ಗಮನಕ್ಕೆ ಬರ್ತಾ ಇಲ್ವಾ? ಬಂದಿದ್ರೂ ಕೂಡ ಸುಮ್ಮನಿದ್ದಾರಾ? ಈ ರೀತಿಯಾದ ಪ್ರಶ್ನೆಗಳು ಸಚಿನ್ ಆತ್ಮಹತ್ಯೆ ನಂತರದಲ್ಲಿ ಕಾಡೋಕೆ ಪ್ರಾರಂಭ ಮಾಡಿದೆ. ಇದರ ಜೊತೆ ಜೊತೆಗೇನೆ ಟೆಂಡರ್ ಫಿಕ್ಸ್ ಆದ್ರೆ ನೀವು ದುರ್ಬಲ ಸಚಿವರಾಗಲಿಲ್ವೇ? ಟೆಂಡರ್ನಲ್ಲಿ ಪಾಲು ಇದೆ ಅನ್ನೋದು ಫಿಕ್ಸ್ ಆಯ್ತು ಅಂತಂದ್ರೆ, ಅದು ಸಾಬೀತಾಯ್ತು ಅಂತಂದ್ರೆ ಯಾವ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನೋ ಆರೋಪವನ್ನ ಮಾಡಿ ಬಿಜೆಪಿ ವಿರುದ್ಧ ಸರ್ಕಾರದ ಚುಕ್ಕಾಣಿಯನ್ನ ಹಿಡಿತು ಕಾಂಗ್ರೆಸ್ ಪಕ್ಷ. ಸರ್ಕಾರದ ಚುಕ್ಕಾಣಿಯನ್ನ ಹಿಡಿದ ಮೇಲೆ ಕಾಂಗ್ರೆಸ್ ಮಾಡ್ತಿರೋದೇನು ಅನ್ನೋ ಪ್ರಶ್ನೆ ಹುಟ್ಕೊಂಡೇ ಹುಟ್ಕೊಳ್ಳುತ್ತೆ. ಸಚಿವ ಸ್ಥಾನದಲ್ಲಿ ನಿಂತು ಪ್ರಿಯಾಂಕ್ ಖರ್ಗೆ ಅವರ ನೈತಿಕತೆ ಬಗ್ಗೆ ಪ್ರಶ್ನೆಗಳು ಹೇಳುತ್ತೆ. ಇದರ ಜೊತೆಗೆ ಡೆತ್ ನೋಟ್ನಲ್ಲಿ ರಾಜು ಕಪನೂರು ಹೆಸರಿದ್ರೂ ಕೂಡ ಅವರ ಅರೆಸ್ಟ್ ಈವರೆಗೂ ಯಾಕಾಗಿಲ್ಲ?
ರಾಜು ಕಪನೂರ್ ಅವರೇ ಅವರು ನೀಡ್ತಾ ಇದ್ದ ಕಿರುಕುಳವೇ ಕಾರಣ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೆಸರನ್ನ ಬರೆದಿದ್ರು ಕೂಡ ಸಚಿನ್, ರಾಜು ಕಪನೂರು ಅರೆಸ್ಟ್ ಆಗದೆ ಇರೋದಕ್ಕೆ ಕಾರಣ ಏನು? ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರ ಅರೆಸ್ದಾಗ ಒಂದಷ್ಟು ಪ್ರಶ್ನೆಗಳು ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಾ ಹೋಗುತ್ತೆ. ಪ್ರಮುಖವಾಗಿ ಸಚಿನ್ ಅವರು ಬರೆದ ಡೆತ್ ನೋಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಐದು ಪರ್ಸೆಂಟ್ ಕಮಿಷನ್ ಅನ್ನ ಬೇಡಿಕೆ ಇಟ್ರು ರಾಜು ಕಪನೂರ್ ಅವರು ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು ಅಂತ ಹೇಳಿ. ಹೀಗಾಗಿ ಇಷ್ಟು ಮಟ್ಟದ ಕಮಿಷನ್ ಅನ್ನ ಆಗ್ರಹ ವ್ಯಕ್ತಪಡಿಸಿದ್ರು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು. ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತೇ ಇರಲಿಲ್ವಾ? ಇದನ್ನು ಒಳಗೊಂಡಂತೆ ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಿರುವ ಪ್ರಮುಖ ಪ್ರಶ್ನೆಗಳನ್ನ ನಾವು ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ರಾಜು ಕಪನೂರು ಕಿಕ್ ಬ್ಯಾಕ್ ವಿಚಾರ ಪ್ರಿಯಾಂಕ್ ಖರ್ಗೆ ಅವರಿಗೆ ಗೊತ್ತಿರ್ಲಿಲ್ವಾ? ಒಬ್ಬ ಇಲಾಖೆಯ ಸಚಿವರ ಗಮನಕ್ಕೆ ಬಾರ್ದೇನೆ ಆ ಇಲಾಖೆಗೆ ಸಂಬಂಧಪಟ್ಟದ್ದೇ ಅಲ್ಲದವರು, ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಆಪ್ತರು ಅಂತ ಅನ್ನಿಸ್ಕೊಂಡವರು ಕಮಿಷನ್ ಅನ್ನ ಕೇಳ್ತಿದ್ದಾರೆ ಅಂತಂದ್ರೆ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತಿರ್ಲಿಲ್ವಾ ಅನ್ನೋದು. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಅಂತ ಕನಸ್ ಕರೆಸ್ಕೊಳ್ತಾ ಇರುವ ರಾಜು ಕಪನೂರ್ ಅವರು ಈ ರೀತಿಯಾಗಿ ಕಿಕ್ ಬ್ಯಾಕ್ಗೆ ಡಿಮ್ಯಾಂಡ್ ಮಾಡ್ತಿರೋ ಸಂದರ್ಭದಲ್ಲಿ ಆ ಒಂದು ಹಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಪಾಲೆಷ್ಟು? ಬಿಜೆಪಿ ನೇರವಾಗಿ ಪ್ರಶ್ನೆ ಕೇಳ್ತಾ ಇದೆ. ಆಪ್ತರ ಮೂಲಕ ಹಣ ವಸೂಲಿ ಮಾಡ್ಕೊಳ್ಳೋದನ್ನ ದಂಧೆಯಾಗಿ ಮಾಡ್ಕೊಂಡಿದ್ದಾರೆ ಸರ್ಕಾರದ ಸಚಿವರುಗಳು ಅಂತ ಹೇಳಿ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿಜಕ್ಕೂ ಕೂಡ ಸಚಿನ್ ಅಂತ ಗುತ್ತಿಗೆದಾರರಿಂದ ಹಣ ಸಂದಾಯವಾಗ್ತಾ ಇತ್ತಾ? ಎಷ್ಟು ಪ್ರಮಾಣದಲ್ಲಿ ಹಣ ಸಂದಾಯ ಆಗ್ತಾ ಇತ್ತು ಅನ್ನೋದು ಎರಡನೇ ಪ್ರಮುಖ ಪ್ರಶ್ನೆ. ಇದರ ಜೊತೆ ಜೊತೆಗೆ ಆಗಸ್ಟ್ನಲ್ಲೇ ಆಗಸ್ಟ್ನಲ್ಲಿ ಗುತ್ತಿಗೆದಾರ ಸಚಿನ್ ನಿಮ್ಮ ಬಳಿ ಬಂದಿರಲಿಲ್ಲವೇ? ಸಚಿನ್ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ನಾಲ್ಕೈದು ಬಾರಿ ಬೆಂಗಳೂರಿಗೆ ಹೋಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದೆ ಅಂತ ಹೇಳಿ ಬರೆದಿದ್ದಾರೆ. ಹಾಗಾದ್ರೆ ಸುಳ್ಳು ಹೇಳ್ತಿರೋದು ಸಚಿನ್ ಅವರ? ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಆಗಿದ್ರು ಅನ್ನೋ ವಿಚಾರ ಸುಳ್ಳ, ಅಥವಾ ನನಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ನೇರವಾದ ಸಂಬಂಧ ಇಲ್ಲ, ತನಿಖೆ ಆಗ್ಲಿ, ತನಿಖೆ ಮೂಲಕ ಎಲ್ಲ ಸತ್ಯ ಬಹಿರಂಗ ಆಗ್ಲಿ ಅಂತ ಹೇಳ್ತಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸುಳ್ಳನ್ನ ಹೇಳ್ತಿದ್ದಾರಾ? ಈ ಪ್ರಶ್ನೆ ಇದ್ದೇ ಇದೆ. ವಿರೋಧ ಪಕ್ಷ ಬಿಜೆಪಿ ಕೂಡ ಇದೇ ಪ್ರಶ್ನೆಯನ್ನ ಕೇಳ್ತಾ ಇದೆ. ಇನ್ನು ಆಗಸ್ಟ್ನಲ್ಲಿ ಗುತ್ತಿಗೆದಾರ ಸಚಿನ್ ನಿಮ್ಮ ಬಳಿ ಬಂದಿರ್ಲಿಲ್ವೇ ಅನ್ನೋ ಪ್ರಶ್ನೆಯನ್ನ ನೇರವಾಗಿ ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಕೇಳ್ತಾ ಇದೆ ಸಚಿವರ ಮುಂದೆ. ಮುಂದಿನ ಅಂಶವನ್ನ ಗಮನಿಸ್ತಾ ಹೋಗೋಣ. ಸಚಿವರ ಗಮನಕ್ಕೆ ಬಾರದೆ ಟೆಂಡರ್ಗಳು ಫಿಕ್ಸ್ ಆಗ್ತಾ ಇದೆಯಾ? ಗುತ್ತಿಗೆದಾರ ಸಚಿನ್ ಅವರಿಗೆ ಟೆಂಡರ್ ನೀಡಿರೋ ವಿಚಾರ ಆಗಿರಬಹುದು, ಅದರಲ್ಲಿ ಐದು ಪರ್ಸೆಂಟ್ ಅಷ್ಟು ಕಮಿಷನ್ ಅನ್ನ ಕೇಳಿರೋ ವಿಚಾರ ಆಗಿರಬಹುದು, ಇದ್ಯಾವುದೂ ಕೂಡ ಸಚಿವರ ಗಮನಕ್ಕೆ ಬರ್ತಾ ಇಲ್ವಾ? ಬಂದಿದ್ರೂ ಕೂಡ ಸುಮ್ಮನಿದ್ದಾರಾ? ಈ ರೀತಿಯಾದ ಪ್ರಶ್ನೆಗಳು ಸಚಿನ್ ಆತ್ಮಹತ್ಯೆ ನಂತರದಲ್ಲಿ ಕಾಡೋಕೆ ಪ್ರಾರಂಭ ಮಾಡಿದೆ. ಇದರ ಜೊತೆ ಜೊತೆಗೇನೆ ಟೆಂಡರ್ ಫಿಕ್ಸ್ ಆದ್ರೆ ನೀವು ದುರ್ಬಲ ಸಚಿವರಾಗಲಿಲ್ವೇ? ಟೆಂಡರ್ನಲ್ಲಿ ಪಾಲು ಇದೆ ಅನ್ನೋದು ಫಿಕ್ಸ್ ಆಯ್ತು ಅಂತಂದ್ರೆ, ಅದು ಸಾಬೀತಾಯ್ತು ಅಂತಂದ್ರೆ, ಯಾವ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನೋ ಆರೋಪವನ್ನ ಮಾಡಿ ಬಿಜೆಪಿ ವಿರುದ್ಧ ಸರ್ಕಾರದ ಚುಕ್ಕಾಣಿಯನ್ನ ಹಿಡಿತು ಕಾಂಗ್ರೆಸ್ ಪಕ್ಷ, ಸರ್ಕಾರದ ಚುಕ್ಕಾಣಿಯನ್ನ ಹಿಡಿದ ಮೇಲೆ ಕಾಂಗ್ರೆಸ್ ಮಾಡ್ತಿರೋದೇನು ಅನ್ನೋ ಪ್ರಶ್ನೆ ಹುಟ್ಕೊಂಡೇ ಹುಟ್ಕೊಳ್ಳುತ್ತೆ. ಸಚಿವ ಸ್ಥಾನದಲ್ಲಿ ನಿಂತು ಪ್ರಿಯಾಂಕ್ ಖರ್ಗೆ ಅವರ ನೈತಿಕತೆ ಬಗ್ಗೆ ಪ್ರಶ್ನೆಗಳು ಹೇಳುತ್ತೆ. ಇದರ ಜೊತೆಗೆ ಡೆತ್ ನೋಟ್ನಲ್ಲಿ ರಾಜು ಕಪನೂರು ಹೆಸರಿದ್ರೂ ಕೂಡ ಅವರ ಅರೆಸ್ಟ್ ಈವರೆಗೂ ಯಾಕಾಗಿಲ್ಲ?
ರಾಜು ಕಪನೂರ್ ಅವರೇ ಅವರು ನೀಡ್ತಾ ಇದ್ದ ಕಿರುಕುಳವೇ ಕಾರಣ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೆಸರನ್ನ ಬರೆದಿದ್ರು ಕೂಡ ಸಚಿನ್, ರಾಜು ಕಪನೂರು ಅರೆಸ್ಟ್ ಆಗದೆ ಇರೋದಕ್ಕೆ ಕಾರಣ ಏನು? ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರ ಆನಸ್ದಾಗ ಒಂದಷ್ಟು ಪ್ರಶ್ನೆಗಳು ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಾ ಹೋಗುತ್ತೆ. ಪ್ರಮುಖವಾಗಿ ಸಚಿನ್ ಅವರು ಬರೆದ ಡೆತ್ ನೋಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಐದು ಪರ್ಸೆಂಟ್ ಕಮಿಷನ್ ಅನ್ನ ಬೇಡಿಕೆ ಇಟ್ರು ರಾಜು ಕಪನೂರ್ ಅವರು ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು ಅಂತ ಹೇಳಿ. ಹೀಗಾಗಿ ಇಷ್ಟು ಮಟ್ಟದ ಕಮಿಷನ್ ಅನ್ನ ಆಗ್ರಹ ವ್ಯಕ್ತಪಡಿಸಿದ್ರು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು. ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತೇ ಇರಲಿಲ್ವಾ? ಇದನ್ನು ಒಳಗೊಂಡಂತೆ ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಿರುವ ಪ್ರಮುಖ ಪ್ರಶ್ನೆಗಳನ್ನ ನಾವು ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ರಾಜು ಕಪನೂರು ಕಿಕ್ ಬ್ಯಾಕ್ ವಿಚಾರ ಪ್ರಿಯಾಂಕ್ ಖರ್ಗೆ ಅವರಿಗೆ ಗೊತ್ತಿರ್ಲಿಲ್ವಾ? ಒಬ್ಬ ಇಲಾಖೆಯ ಸಚಿವರ ಗಮನಕ್ಕೆ ಬಾರ್ದೇನೆ ಆ ಇಲಾಖೆಗೆ ಸಂಬಂಧಪಟ್ಟದ್ದೇ ಅಲ್ಲದವರು, ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಆಪ್ತರು ಅಂತ ಅನ್ನಿಸ್ಕೊಂಡವರು ಕಮಿಷನ್ ಅನ್ನ ಕೇಳ್ತಿದ್ದಾರೆ ಅಂತಂದ್ರೆ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತಿರ್ಲಿಲ್ವಾ ಅನ್ನೋದು. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಅಂತ ಕನಸ್ ಕರೆಸ್ಕೊಳ್ತಾ ಇರುವ ರಾಜು ಕಪನೂರ್ ಅವರು ಈ ರೀತಿಯಾಗಿ ಕಿಕ್ ಬ್ಯಾಕ್ಗೆ ಡಿಮ್ಯಾಂಡ್ ಮಾಡ್ತಿರೋ ಸಂದರ್ಭದಲ್ಲಿ ಆ ಒಂದು ಹಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಪಾಲೆಷ್ಟು? ಬಿಜೆಪಿ ನೇರವಾಗಿ ಪ್ರಶ್ನೆ ಕೇಳ್ತಾ ಇದೆ. ಆಪ್ತರ ಮೂಲಕ ಹಣ ವಸೂಲಿ ಮಾಡ್ಕೊಳ್ಳೋದನ್ನ ದಂಧೆಯಾಗಿ ಮಾಡ್ಕೊಂಡಿದ್ದಾರೆ ಸರ್ಕಾರದ ಸಚಿವರುಗಳು ಅಂತ ಹೇಳಿ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿಜಕ್ಕೂ ಕೂಡ ಸಚಿನ್ ಅಂತ ಗುತ್ತಿಗೆದಾರರಿಂದ ಹಣ ಸಂದಾಯವಾಗ್ತಾ ಇತ್ತಾ? ಎಷ್ಟು ಪ್ರಮಾಣದಲ್ಲಿ ಹಣ ಸಂದಾಯ ಆಗ್ತಾ ಇತ್ತು ಅನ್ನೋದು ಎರಡನೇ ಪ್ರಮುಖ ಪ್ರಶ್ನೆ. ಇದರ ಜೊತೆ ಜೊತೆಗೆ ಆಗಸ್ಟ್ನಲ್ಲೇ ಆಗಸ್ಟ್ನಲ್ಲಿ ಗುತ್ತಿಗೆದಾರ ಸಚಿನ್ ನಿಮ್ಮ ಬಳಿ ಬಂದಿರಲಿಲ್ಲವೇ? ಸಚಿನ್ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ನಾಲ್ಕೈದು ಬಾರಿ ಬೆಂಗಳೂರಿಗೆ ಹೋಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದೆ ಅಂತ ಹೇಳಿ ಬರೆದಿದ್ದಾರೆ. ಹಾಗಾದ್ರೆ ಸುಳ್ಳು ಹೇಳ್ತಿರೋದು ಸಚಿನ್ ಅವರ? ಪ್ರಿಯಾಂಕ್ ಖರ್ಗೆ ಅವರನ್ನ ಭೇಟಿ ಆಗಿದ್ರು ಅನ್ನೋ ವಿಚಾರ ಸುಳ್ಳ? ಅಥವಾ ನನಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ನೇರವಾದ ಸಂಬಂಧ ಇಲ್ಲ, ತನಿಖೆ ಆಗ್ಲಿ, ತನಿಖೆ ಮೂಲಕ ಎಲ್ಲ ಸತ್ಯ ಬಹಿರಂಗ ಆಗ್ಲಿ ಅಂತ ಹೇಳ್ತಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸುಳ್ಳನ್ನ ಹೇಳ್ತಿದ್ದಾರಾ? ಈ ಪ್ರಶ್ನೆ ಇದ್ದೇ ಇದೆ. ವಿರೋಧ ಪಕ್ಷ ಬಿಜೆಪಿ ಕೂಡ ಇದೇ ಪ್ರಶ್ನೆಯನ್ನ ಕೇಳ್ತಾ ಇದೆ. ಇನ್ನು ಆಗಸ್ಟ್ನಲ್ಲಿ ಗುತ್ತಿಗೆದಾರ ಸಚಿನ್ ನಿಮ್ಮ ಬಳಿ ಬಂದಿರಲಿಲ್ವೇ ಅನ್ನೋ ಪ್ರಶ್ನೆಯನ್ನ ನೇರವಾಗಿ ವಿರೋಧ ಪಕ್ಷಗಳು ಪ್ರಶ್ನೆಯನ್ನ ಕೇಳ್ತಾ ಇದೆ ಸಚಿವರ ಮುಂದೆ. ಮುಂದಿನ ಅಂಶವನ್ನ ಗಮನಿಸ್ತಾ ಹೋಗೋಣ. ಸಚಿವರ ಗಮನಕ್ಕೆ ಬಾರದೆ ಟೆಂಡರ್ಗಳು ಫಿಕ್ಸ್ ಆಗ್ತಾ ಇದೆಯಾ? ಗುತ್ತಿಗೆದಾರ ಸಚಿನ್ ಅವರಿಗೆ ಟೆಂಡರ್ ನೀಡಿರೋ ವಿಚಾರ ಆಗಿರಬಹುದು, ಅದರಲ್ಲಿ ಐದು ಪರ್ಸೆಂಟ್ ಅಷ್ಟು ಕಮಿಷನ್ ಅನ್ನ ಕೇಳಿರೋ ವಿಚಾರ ಆಗಿರಬಹುದು, ಇದ್ಯಾವುದೂ ಕೂಡ ಸಚಿವರ ಗಮನಕ್ಕೆ ಬರ್ತಾ ಇಲ್ವಾ? ಬಂದಿದ್ರೂ ಕೂಡ ಸುಮ್ಮನಿದ್ದಾರಾ? ಈ ರೀತಿಯಾದ ಪ್ರಶ್ನೆಗಳು ಸಚಿನ್ ಆತ್ಮಹತ್ಯೆ ನಂತರದಲ್ಲಿ ಕಾಡೋಕೆ ಪ್ರಾರಂಭ ಮಾಡಿದೆ. ಇದರ ಜೊತೆ ಜೊತೆಗೇನೆ ಟೆಂಡರ್ ಫಿಕ್ಸ್ ಆದ್ರೆ ನೀವು ದುರ್ಬಲ ಸಚಿವರಾಗಲಿಲ್ವೇ? ಟೆಂಡರ್ನಲ್ಲಿ ಪಾಲು ಇದೆ ಅನ್ನೋದು ಫಿಕ್ಸ್ ಆಯ್ತು ಅಂತಂದ್ರೆ, ಅದು ಸಾಬೀತಾಯ್ತು ಅಂತಂದ್ರೆ, ಯಾವ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನು ಆರೋಪವನ್ನ ಮಾಡಿ ಬಿಜೆಪಿ ವಿರುದ್ಧ ಸರ್ಕಾರದ ಚುಕ್ಕಾಣಿಯನ್ನ ಹಿಡಿತು ಕಾಂಗ್ರೆಸ್ ಪಕ್ಷ, ಸರ್ಕಾರದ ಚುಕ್ಕಾಣಿಯನ್ನ ಹಿಡಿದ ಮೇಲೆ ಕಾಂಗ್ರೆಸ್ ಮಾಡ್ತಿರೋದೇನು ಅನ್ನೋ ಪ್ರಶ್ನೆ ಹುಟ್ಕೊಂಡೇ ಹುಟ್ಕೊಳ್ಳುತ್ತೆ. ಸಚಿವ ಸ್ಥಾನದಲ್ಲಿ ನಿಂತು ಪ್ರಿಯಾಂಕ್ ಖರ್ಗೆ ಅವರ ನೈತಿಕತೆ ಬಗ್ಗೆ ಪ್ರಶ್ನೆಗಳು ಹೇಳುತ್ತೆ. ಇದರ ಜೊತೆಗೆ ಡೆತ್ ನೋಟ್ನಲ್ಲಿ ರಾಜು ಕಪನೂರು ಹೆಸರಿದ್ರೂ ಕೂಡ ಅವರ ಅರೆಸ್ಟ್ ಈವರೆಗೂ ಯಾಕಾಗಿಲ್ಲ?
ರಾಜು ಕಪನೂರ್ ಅವರೇ ಅವರು ನೀಡ್ತಾ ಇದ್ದ ಕಿರುಕುಳವೇ ಕಾರಣ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೆಸರನ್ನ ಬರೆದಿದ್ರು ಕೂಡ ಸಚಿನ್, ರಾಜು ಕಪನೂರು ಅರೆಸ್ಟ್ ಆಗದೆ ಇರೋದಕ್ಕೆ ಕಾರಣ ಏನು? ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರ ಅನಿಸಿದಾಗ ಒಂದಷ್ಟು ಪ್ರಶ್ನೆಗಳು ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಾ ಹೋಗುತ್ತೆ. ಪ್ರಮುಖವಾಗಿ ಸಚಿನ್ ಅವರು ಬರೆದ ಡೆತ್ ನೋಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಐದು ಪರ್ಸೆಂಟ್ ಕಮಿಷನ್ ಅನ್ನ ಬೇಡಿಕೆ ಇಟ್ರು ರಾಜು ಕಪನೂರ್ ಅವರು ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು ಅಂತ ಹೇಳಿ. ಹೀಗಾಗಿ ಇಷ್ಟು ಮಟ್ಟದ ಕಮಿಷನ್ ಅನ್ನ ಆಗ್ರಹ ವ್ಯಕ್ತಪಡಿಸಿದ್ರು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು. ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತೇ ಇರಲಿಲ್ವಾ? ಇದನ್ನು ಒಳಗೊಂಡಂತೆ ಪ್ರಿಯಾಂಕ್ ಖರ್ಗೆ ಅವರ ಸುತ್ತ ಸುತ್ತಕೊಳ್ತಿರುವ ಪ್ರಮುಖ ಪ್ರಶ್ನೆಗಳನ್ನ ನಾವು ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ರಾಜು ಕಪನೂರು ಕಿಕ್ ಬ್ಯಾಕ್ ವಿಚಾರ ಪ್ರಿಯಾಂಕ್ ಖರ್ಗೆ ಅವರಿಗೆ ಗೊತ್ತಿರ್ಲಿಲ್ವಾ? ಒಬ್ಬ ಇಲಾಖೆಯ ಸಚಿವರ ಗಮನಕ್ಕೆ ಬಾರ್ದೇನೆ ಆ ಇಲಾಖೆಗೆ ಸಂಬಂಧಪಟ್ಟದ್ದೇ ಅಲ್ಲದವರು, ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರಿಗೆ ಆಪ್ತರು ಅಂತ ಅನ್ನಿಸ್ಕೊಂಡವರು ಕಮಿಷನ್ ಅನ್ನ ಕೇಳ್ತಿದ್ದಾರೆ ಅಂತಂದ್ರೆ ಇಲಾಖೆಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ವಿಚಾರ ಗೊತ್ತಿರ್ಲಿಲ್ವಾ ಅನ್ನೋದು. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಅಂತ ಕನಸ್ ಕರೆಸ್ಕೊಳ್ತಾ ಇರುವ ರಾಜು ಕಪನೂರ್ ಅವರು ಈ ರೀತಿಯಾಗಿ ಕಿಕ್ ಬ್ಯಾಕ್ಗೆ ಡಿಮ್ಯಾಂಡ್ ಮಾಡ್ತಿರೋ ಸಂದರ್ಭದಲ್ಲಿ ಆ ಒಂದು ಹಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಪಾಲೆಷ್ಟು? ಬಿಜೆಪಿ ನೇರವಾಗಿ ಪ್ರಶ್ನೆ ಕೇಳ್ತಾ ಇದೆ. ಆಪ್ತರ ಮೂಲಕ ಹಣ ವಸೂಲಿ ಮಾಡ್ಕೊಳ್ಳೋದನ್ನ ದಂಧೆಯಾಗಿ ಮಾಡ್ಕೊಂಡಿದ್ದಾರೆ ಸರ್ಕಾರದ ಸಚಿವರುಗಳು ಅಂತ ಹೇಳಿ.